ನಮಸ್ತೆ ಎಲ್ಲ ನನ್ನ ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನಾನು ಗಣೇಶ್ ಗೌಡ್ರು ಅಂತ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಹಾಗೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆಯ ರಾಜ್ಯಾಧ್ಯಕ್ಷರು. ಏನು ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ ಅಂದರೆ, ಎಷ್ಟೋ ಸಮಸ್ಯೆಗಳು ನಮ್ಮ ರಾಜ್ಯದಲ್ಲಿದೆ. ಹಾಗಾಗಿ ಸಮಸ್ಯೆಗಳು ಬಂದಾಗ ದಯಮಾಡಿ ಯಾರೂ ನಮಗಿಲ್ಲ ಅನ್ನೋ ಒಂದು ಕೊರಗನ್ನು ಮಾಡ್ಕೋಬೇಡಿ. ನಿಮ್ಮ ಜೊತೆ ನಾವು ಸದಾ ಇದ್ದೇವೆ. ಸಮಸ್ಯೆಗಳು ಬಂದಾಗ ದಯಮಾಡಿ ನಮ್ಮ ಆ, ಸಂಸ್ಥೆಗೆ ಬಂದು ಕಂಪ್ಲೇಂಟ್ ಕೊಡಿ. ಜೊತೆಗೆ ಕರೆ ಮಾಡ್ಬೋದು, ನಮ್ಮ ನಂಬರ್ ಇರುತ್ತೆ. ನಿಮ್ಮ ನಮ್ಮ ನಿಮ್ಮ ಮನವಿಗೆ ನಾವು ಸ್ಪಂದಿಸ್ತೇವೆ ಖಂಡಿತ. ನಿಮ್ಮ ಸಹಕಾರಕ್ಕೆ ನಾವು ಯಾವತ್ತೂ ಬೆನ್ನೆಲುಬಾಗಿ, ನಿಮ್ಮ ಸಮಸ್ಯೆಗಳಿಗೆ ಬೆನ್ನೆಲುಬಾಗಿ ನಾವು ನಿಂತಿರ್ತೇವೆ. ಯಾರೂ ಕೂಡ ಹೆದರುವಂಥದ್ದೇ ಇರ್ ಇಲ್ಲ. ಯಾವುದೇ ವಿಷಯಗಳಾಗಿರಲಿ, ಹಾಸ್ಪಿಟ್ಲ್ಗಳೇ ಇರ್ಬೋದು, ಮನೆಯ ಸಮಸ್ಯೆಗಳೇ ಇರ್ಬೋದು, ಇನ್ನಿತರೆ ಜಾಗಗಳಲ್ಲಿ ಸಮಸ್ಯೆ ಕೊಡುವಂಥದ್ದೇ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ಗಳಲ್ಲೇ ಇರ್ಬೋದು, ಇನ್ನಿತರೆ ಯಾವುದೇ ಜಾಗಗಳಲ್ಲಿ ಆಗಿರಲಿ, ನಿಮಗೆ ಸಹಕಾರ ಸಿಗಲಿಲ್ಲ ಅನ್ನೋ ಒಂದು ಕೊರಗು ಬೇಡ. ಖಂಡಿತ ನಿಮಗೆ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ನೀಡ್ತೇವೆ. ನಮ್ಮ ಆ, ಆಫೀಸ್ ಬಂದು ಚಂದ್ರ ಲೇಔಟಲ್ಲಿದೆ. ದಯಮಾಡಿ ನಮ್ಮ ನಮ್ಮ ನಂಬರ್ಗಳನ್ನು ನಂಬರ್ನ ಅಲ್ಲಿ ಫೀಡ್ ಮಾಡಿರ್ತೇವೆ. ದಯಮಾಡಿ ನಂಬರ್ಗೆ ಕಾಲ್ ಮಾಡ್ಬೋದು, ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದನೆಯನ್ನು ಕೊಡ್ತೇವೆ. ಆ, ಎಲ್ಲರಿಗೂ ಧನ್ಯವಾದಗಳು. ಯಾವುದೇ ಕಾರಣಕ್ಕೂ ಯಾವುದನ್ನು ಹೆದರಬೇಡಿ, ನಿಮ್ಮ ಜೊತೆ ಸದಾ ನಾವಿದ್ದೇವೆ. ನಮಸ್ಕಾರ.